ಗವರ್ನರ್ಗೆ ಕಂಪ್ಲೇಂಟ್ ಕೊಟ್ಟರು ಪಾಪ ಬಿಲ್ಲು, ಅದು ತಪ್ಪೇನಿಲ್ಲ. ಗವರ್ನರ್ಗೂ ಕಂಪ್ಲೇಂಟ್ ಕೊಡಲಿ, ವಿರೋಧ ಪಕ್ಷದ ನಾಯಕರು ಕಂಪ್ಲೇಂಟ್ ಕೊಡಲಿ, ಆಡಳಿತ ಪಕ್ಷದವ್ರಿಗೂ ಕಂಪ್ಲೇಂಟ್ ಕೊಡಲಿ. ನೋವಾಗಿದ್ದವ್ರನ್ನ ಕೇಳಬೇಕು, ತಪ್ಪಿಲ್ಲ, ಅವ್ರ ಹಕ್ಕಿದೆ, ಅವರ ನೋವನ್ನು ನಾವು ಅರಿಸ್ಬೇಕು. ನಮ್ಗೆ ಯಾರಿಗೂ ತೊಂದರೆ ಕೊಡೋಕೆ ನಂಗೆ ಇಷ್ಟ ಇಲ್ಲ. ಪಾಪ ಯಾರು ಕೆಲಸ ಮಾಡಿದಾರೋ ಅವ್ರು ಖಂಡಿತ ಬಿಲ್ ಸಿಗಬೇಕು, ನ್ಯಾಯಬದ್ಧವಾಗಿ ಮಾಡಿದ್ರು ಸಿಗಬೇಕು. ನಮಗೇನಪ್ಪ ಅಂತಂದರೆ ನಮಗೆ ಬೇಕಾದಷ್ಟು ವರದಿಗಳು ಬಂದಿದೆ, ಅದನ್ನು ನೈಜತೆಯನ್ನು ಪರಿಶೀಲನೆ ಮಾಡಿ ಅಂತ ಹೇಳಿದ್ದಾರೆ. ಅಷ್ಟು ಮಾತ್ರ ನಾವು ಮಾಡ್ತಾ ಇದ್ದೇವೆ. ಖಂಡಿತ ಪಾಪ ಯಾರ ಹೊಟ್ಟೆ ಮೇಲೂ ನಮಗೆ ತೊಂದರೆ ಮಾಡೋಕ್ಕೆ ಇಷ್ಟ ಇಲ್ಲ. ಯಾರು ಕೆಲಸ ಮಾಡಿದಾರೋ ಅವ್ರಿಗೆಲ್ಲ ನಾವು ಹಣನ ಸರ್ಕಾರ ಕೊಡಲೇಬೇಕು, ಕೊಡಲಿಕ್ಕೆ ನಾವು ಬದ್ಧರಾಗಿದ್ದೇವೆ.
ಸರ್, ಕಾಮಗಾರಿ ಹೆಸರಿನಲ್ಲಿ ಎಷ್ಟು ಸಾವಿರ ಕೋಟಿ ನಕಲಿ ಬಿಲ್ಗಳನ್ನು ಮಾಡಿ ಆ ಬಿಲ್ಲನ್ನು ಈಗ ಮಂಜೂರು ಮಾಡಿ ಅಂತ ಒತ್ತಾಯ ಮಾಡ್ತಿದ್ದಾರೆ ಸರ್. ನಿಮಗೆ ಬಂದ
ಅದಕ್ಕೆ ನನ್ನ ಗಮನಕ್ಕೆ ಏನೇನೋ ಬಂದಿದೆ, ನಾನು ಸುಮ್ಮನೆ ನಿಮ್ಗೆ ಖಾಲಿ ಮಾತಾಡೋಕ್ಕೆ ಹೋಗೋಕ್ಕಾಗಲ್ಲ, ವಿತ್ ಫ್ಯಾಕ್ಟ್ಸ್ ನಿಮ್ಗೆ ನಾನು ತಿಳಿಸ್ತೀನಿ.
RR Nagar, Gandhinagar, Yeshwanthpur, Malleshwara,
ಯಾವುದೇ ಆಗಲಿ ನಾನು ಅದಕ್ಕೆ ನಿಮಗೆ ಸುಮ್ಮನೆ ಹೇಳಿಕೆ ಕೊಡೋಕ್ಕೆ ಇಷ್ಟ ಇಲ್ಲ.
Bommanahalli.
ಅಲ್ಲ, ನಾನು ಯಾವುದೇ ಆಗಲಿ, ಬೊಮ್ಮನಹಳ್ಳಿ ಹೆಸರಲ್ಲಿ, ನಿನ್ನ ಹೆಸರಲ್ಲಿ, ಪಟೇಲ್ ಹೆಸರಲ್ಲಿ ಹೇಳಕ್ಕೆ ಬೇಡ. ನಾಳೆ ಬೆಳಗ್ಗೆ ನನ್ನ ಮೇಲೆ ಇದನ್ನ ಹಾಕೋದು ಬೇಡ. ಅವರು ಯಾರು
28 ಕ್ಷೇತ್ರಗಳಲ್ಲಿ ನಡೆದಿರುವಂತಹ ಕಾಮಗಾರಿಗಳಲ್ಲಿ ಅಕ್ರಮ ಆಗಿದೆಯಾ ಅಥವಾ ಯಾವುದೋ ಆಯ್ದ ಕ್ಷೇತ್ರಗಳಲ್ಲಿ ಮಾತ್ರ?
ನೋಡೋಣ, ಇದೆಲ್ಲ ತಿಳಿಸ್ತೀನಿ. ಈ ಆಫೀಸರ್ಸ್ಗೆ ಹೇಳಿದ್ದೀನಿ ಹೋಗಿ ಬರ್ರಪ್ಪ ಅಂತ. ಅವರೆಲ್ಲ ತಿಳ್ಕೊಂಡು ಸ್ವಲ್ಪ, ಯಾಕೆಂದರೆ ನನಗೂ ನನ್ನ ಹತ್ರನೂ ವರದಿ ಇದೆ.
ಸರ್, ಅವರು ಸರ್ಕಾರಕ್ಕೆ ಬ್ಲಾಕ್ ಮೇಲ್ ಮಾಡ್ತಿದಾರಾ? ಕೆಲ ಗುತ್ತಿಗೆದಾರರು ಎಲ್ಲರೂ ಅಂತ ಹೇಳ್ತಾರೆ.
ಇಲ್ಲಿ ಮಾಡ್ಬೇಕು, ಅವರೆಲ್ಲ ಪ್ರೀತಿ ತೋರಿಸ್ತಾ ಇರ್ತಾರೆ, ಬ್ಲ್ಯಾಕ್ ಮೇಲ್ ಅಂತ ಹೇಳಕ್ಕಾಗ್ತಾ ಇರ್ತಾರೆ. ಅವರೆಲ್ಲ ನಮ್ಮ ಬಗ್ಗೆ ಭಾಳ ಅಭಿಮಾನ, ಅವ್ರಿಗೆ ಪ್ರೀತಿ. ಈಗ ನೀವೇನು ಕೆಲವು ಕ್ವಶನ್ಸ್ಗಳೆಲ್ಲ ಪ್ರೀತಿಯಿಂದ ಈಗ ಬೆಳಗ್ಗೆ ನೋಡೋ ಇದು ಕೇಳೋದಲ್ಲ ಪ್ರೀತಿಯಿಂದ ನಾವು
ಇಲ್ಲ, ನಾವು ಕೇಳಿದ್ದು ಈ ಕಳೆದ ಬಾರಿ ನೀವು ಸರ್ಕಾರಕ್ಕೆ ಒಂದು ಆರೋಪ ಮಾಡಿದ್ರಿ. ಈಗ ಕಳೆದ ಬಾರಿ ನೀವು ಕೂಡ 40% ಬಗ್ಗೆ ಆರೋಪ ಮಾಡಿದ್ರಿ. ಸೊ ಈ ಸಂದರ್ಭದಲ್ಲಿ ಅವರು ಮಾಡುವಾಗ ಅದಕ್ಕೆ ನೀವು ಉತ್ತರ ಕೊಡಬೇಕು.
ಅದನ್ನ ನಾವು
ತಾವು ಹೇಳಿದ್ರಿ ಏಜೆಂಟ್ ಅಂತ, ನಾವು ಪತ್ರಕರ್ತರು ಸರ್, ನಾವು ಯಾರ ಏಜೆಂಟ್ ಅಲ್ಲ, ಜನರ ಏಜೆಂಟ್. ನಾವು ಬಿಜೆಪಿ ಏಜೆಂಟ್ ಅಲ್ಲ, ಕಾಂಗ್ರೆಸ್ ಏಜೆಂಟ್ ಅಲ್ಲ, ಜನರ ಏಜೆಂಟ್ ಆಗಿ ನಾನು ನಿಮ್ಮ ಹತ್ರ ಪ್ರಶ್ನೆ ಕೇಳಿದ್ವಿ, ನಿಮ್ಮ ಹತ್ರ ವೈಯಕ್ತಿಕವಾಗಿ ಖಂಡಿತವಾಗಿ ಕೇಳಿದ್ವಿ. ಜನರ ಸಮಸ್ಯೆ ನಿಮ್ಮ ಹತ್ರ.
we will give you ಒಳ್ಳೆ, ನೀವೇನು ಪ್ರಶ್ನೆ ಕೇಳ್ತಾ ಇದ್ದೀರಾ ಆ ಪ್ರಶ್ನೆಗೆ ನಿಮಗೆ ಕರೆಕ್ಟಾಗಿ ಡಾಕ್ಯುಮೆಂಟ್ ವಿತ್ ಕೊಡಬೇಕಲ್ಲ.
ಸರ್, ಯಾವ
I will give you. ಅದಕ್ಕೆ ಇವತ್ತು ಬೇಡ. This is a major issue on flex, banner ಮತ್ತು ಟನಲ್ಲು, ಫ್ಲೈಓವರು, ಆಮೇಲೆ ಪಬ್ಲಿಕ್ ಹತ್ರ ಟ್ರಾನ್ಸ್ಪೋರ್ಟೇಷನ್ಗೆ ನಾನು ಗ್ಲೋಬಲ್ ಟೆಂಡರ್ ಕರೆದಿದ್ದೀನಿ, ಅವ್ರ ಅಡ್ವೈಸ್ ಕೇಳ್ತಾ ಇದ್ದೀನಿ, ಅದೆಲ್ಲ ನಾನು ಮಾಡ್ತಾ ಇದ್ದೀನಲ್ಲ, ಆ ವಿಚಾರ ನಾನು ಪ್ರಸ್ತಾವನೆ ಮಾಡ್ತೀನಿ.
ಸರ್, ನೀವು ಒಂದು ವಿಷಯನ ಮೆನ್ಷನ್ ಮಾಡಿದ್ರಿ, ಕೆಲವು ಕಾಂಟ್ರಾಕ್ಟರ್ಸ್ 2 ಕೋಟಿಯ ಬಿಲ್ ಅನ್ನ ಮಾಡಿ 1 ಕೋಟಿ 90 ಲಕ್ಷದವರೆಗೂ ತಗೊಂಡಿದ್ದಾರೆ.
1.90 ಅಲ್ಲ, 1.99.
ಸರ್, ಕೆಲವೊಂದು ಅಧಿಕಾರಿಗಳು
ಹೈಕೋರ್ಟ್ನವರು
ಸ್ಟ್ರಿಕ್ಟ್ ಆರ್ಡರ್ ಕೊಟ್ಟಿದ್ರು, ಅದನ್ನು ಸರಿಯಾಗಿ ಬಿಬಿಎಂಪಿ ಸರಿಯಾಗಿ ಇಂಪ್ಲಿಮೆಂಟ್.
ನಾವು we are going to, under DK Shivakumar leadership, we are going to implement strict. Shivakumar ಹೆಸರಲ್ಲಿ ಯಾವನಾರು ಹಾಕ್ಬಿಟ್ರು ಶಿಷ್ಯ, ಅವನ ಮೇಲೂ ಕೇಸ್ ಹಾಕದೆ. ಈಗ ನನ್ನ ಅಭಿಮಾನಿ ಹಾಕಿದ್ರು.
ct Ravi ಅವರು ಇವರೇ ಬ್ಲಾಕ್ ಮೇಲರ್ ಅಂತ ಹೇಳಿದ್ದಾರೆ ಸರ್.
ನೀವು ಬೆಳಗ್ಗೆ ಹೇಳಿದ್ರಲ್ಲ ಸರ್, ಯಾರು ನನ್ನನ್ನು ಬ್ಲಾಕ್ ಮೇಲ್ ಮಾಡೋಕ್ಕಾಗಲ್ಲ.
ಅವ್ರನ್ನ ಯಾರನ್ನ ಎದುರ್ಸಕ್ಕಾಗುತ್ತಾ? ಅವರೇ ಎದುರಿಸ್ತಾರೆ ಎಲ್ಲಾರು.
ಎಲ್ಲಿ ನನ್ನ ಫ್ರೆಂಡ್ ct Ravi ಈಗ ಸ್ಟೇಟ್ ಪಾಲಿಟಿಕ್ಸ್ ಬರ್ತಾ ಇದ್ದಾರೆ, ಬರಲಿ, ಆಮೇಲೆ ನಾವು ಅವರಿಬ್ರು ಚರ್ಚೆ ಮಾಡೋಣ.
ಹಂಚ್ಕೊಂಡಿದಾರ ಸರ್ ರಾಷ್ಟ್ರ ರಾಜಕಾರಣಕ್ಕೆ ಬರೋ ವಿಚಾರ?
ಸಿ ಪಾಪ ಇರ್ಲಿ, ವೆರಿ ಹ್ಯಾಪಿ.
ಅಧಿಕಾರಿಗಳಿಗೆ ವರದಿ ತರಿಸ್ಕೊಳ್ಳೋಕೆ ಡೆಡ್ಲೈನ್
ಲಾಬಿ ಮಾಡ್ತಾರೆ ಸರ್ ರವಿ?
ಯಾರು?
ಅಧಿಕಾರಿಗಳಿಗೆ ಡೆಡ್ಲೈನ್ ಕೊಟ್ಟಿದ್ದೀರಾ ಸರ್? ಯಾಕಂದ್ರೆ ರಾಮಲಿಂಗ ರೆಡ್ಡಿ ಅವರು ಹೇಳಿದ್ರು, ಇದು ಬೇಗ ಆಗ್ಬೇಕು, ತುಂಬಾ ಎಳೆಯಕ್ಕಾಗಲ್ಲ, ಅವ್ರಿಗೂ ಬಿಲ್ ಪಾವತಿ ಮಾಡ್ಬೇಕಾಗಿದೆ ನಾವು.
ಇಲ್ಲ ಇಲ್ಲ, ನಾವು we are ಇವತ್ತು ನಾನು ಸುಮಾರು ಹೇಳಿದ್ದೀನಿ, ಇವತ್ತು ಆಲ್ಮೋಸ್ಟ್ ಕೆಲವು ಕೆಲಸಗಳೆಲ್ಲ ಶುರು ಮಾಡಿ ಅದಕ್ಕೆ, ಯಾಕೆಂದರೆ ಯಾವುದು ಕೆಲಸ ಕಣ್ಣು ಕಾಣ್ತದೆ, ಸಿ ಇನ್ಫ್ರಾಸ್ಟ್ರಕ್ಚರ್ ಇನ್ವೆಸ್ಟ್ಮೆಂಟ್ ಕ್ರಿಯೇಟ್ ಆಗಬೇಕಲ್ಲ, ಅಂಥವಕ್ಕೆ ಯಾವುದು ನಿಲ್ಸೋದು ಬೇಡ, you have to go ahead with that ಅಂತೇಳಿ ನಾನು ಆಲೇ ಇವತ್ತೆಲ್ಲ MLAಗಳಿಗೆಲ್ಲ ಕರೆದು ಇರೆಸ್ಪೆಕ್ಟಿವ್ ಆಫ್ ಪಾರ್ಟಿ ಅಂತ ಕೆಲವು ಇಂಪಾರ್ಟೆಂಟ್ ಕೆಲವು ಇನ್ಸ್ಟಿಟ್ಯೂಷನ್ಸು, ಬಿಲ್ಡಿಂಗ್ಸು ಮತ್ತೊಂದು ಅಂಥವೆಲ್ಲ ನಿಲ್ಸೋದು ಬೇಡ ಅಂತ. ಯಾಕೆ ನಾವೆಲ್ಲ ಕಾಣಂಥದ್ದಲ್ಲ, ಕಣ್ಣು ಕಾಣೋಂಥದ್ದು ಅಂತ ಯಾವುದು ನಿಲ್ಲಿಸಬಾರ್ದು ಅಂತ ಹೇಳಿದೆ ನಾನು. BJPದಲ್ಲಿ ಕಾಂಗ್ರೆಸ್ಸಲ್ಲಿ ಯಾವುದೇ MLA ಇರಲಿ, we should not stop any works ಅಂತ ಹೇಳಿದ್ದೀವಿ ನಾವು.
ಸರ್, ಈ ಟನಲ್ ಡೀಟೇಲ್ಸ್ ಕೊಡಿ ಸರ್, ಎಲ್ಲಿ ಮೇಜರ್ ಟನಲ್ಸ್ ಎಲ್ಲಿ ಮಾಡಬೇಕು,
ಈಗ ಅವ್ರು ನನಗೆ ನಮ್ಮ ಹತ್ರ ಇದೆ ಡಿಸೈನ್ಸ್ ಎಲ್ಲ ಬಂದ್ಬಿಟ್ಟಿದೆ ಸುಮಾರು ಜನ ಮೂರ್ ಎಲ್ಲ ನನ್ನ 4 ರೋಡು ಹೇಳ್ತಾ ಇದ್ದೀನಲ್ಲ, all 4 roads which are entering Bangalore, we are looking at that.
ಎಲ್ಲಿಂದ ಎಲ್ಲಿಗೆ ಅದೇನು
It is not only the airport ಇಂದ ಬಂದವರು ಮಾತ್ರ ಅಲ್ಲ, ಬೇರೆಯವರು ನಾಗರಿಕರು ತಾನೆ. ಮೈಸೂರಿಂದ ಬರೋನಿರ್ಬೋದು, ಕೋಲಾರಿಂದ ಬರೋನಿರ್ಬೋದು, ಹೊಸೂರು ರೋಡಿಂದ ಬರೋನಿರ್ಬೋದು, ನೆಲಮಂಗಲ ರೋಡಿಂದ ಬರೋನಿರ್ಬೋದು, ಬಳ್ಳಾರಿ ರೋಡಿಂದ ಬರೋನಿರ್ಬೋದು, ಎಲ್ಲರೂ ಕೂಡ ನ್ಯಾಷನಲ್ ಹೈವೇ ಒಳಗಡೆಯಿಂದ ಬರ್ತಾ ಇದ್ದಂತಾನೆ.
Old Madras
ಓಲ್ಡ್ ಮದ್ರಾಸ್ ರೋಡ್ ಅಂತಂದ್ರೆ ಕೋಲಾರ ರೋಡು.
ಸರ್, ಇನ್ನೊಂದೇನು ಆರ್ಗ್ಯುಮೆಂಟ್ ಅಂದ್ರೆ tunnel and flyover construct ಮಾಡಿದಾಗ it encourages more cars to be taken out ಅಂತ ಹೇಳ್ತಾರೆ. ಸೊ ಅದೇ ಡಿಕಂಜೆಸ್ಟ್ ಆಗುತ್ತೆ.
ನೋಡಿಯಪ್ಪ, ಈಗ ನಾನು ನಿಮಗೆ ಡಿಜೆಸ್ಟ್ ಈ ಜನಕ್ಕೆ ಬೇರೆ ಟೈಮ್ ಸೇವ್ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ನಿನ್ನ ಕಾರ್ ತಗೋಬೇಡ ಅಂತ ಹೇಳಕ್ಕೆ ಸಿಂಗಪುರ್ ಥರ ನಾನು ಮಾಡೋಕ್ಕಾಗಲ್ಲ. ಸಿಂಗಪುರ್ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಕಾರ್ ಯಾರು ತಗೋಬಾರ್ದು ಅಂದ್ಬಿಟ್ಟು ಹೈಯರ್ ಟ್ಯಾಕ್ಸಸ್ ಹಾಕಿ City entry tax ಮತ್ತು ಇದನ್ನೆಲ್ಲ ಮಾಡಬೇಕು ಅಂತ ಹೇಳ್ತಾರೆ.
city entry tax.
So I don't want to do that.
ಇದು it is a free nation. ನಮ್ಮ ಸ್ಟೇಟು ಯಾರು ಬೇಕಾದ್ರೂ ಕಾರ್ ತಗೋಬೋದು, ಎಲ್ಲರಿಗೂ ಡ್ರೀಮ್ ಇದೆ. You can't stop the dream. After Indira Gandhi gave opening to the bank, every one ನಾಳೆ ಇವತ್ತು ಬೆಳಗ್ಗೆ ಕ್ರೆಡಿಟ್ ಕಾರ್ಡ್ ಕೊಟ್ಟರೆ ಸಾಯಂಕಾಲ ಕಾರ್ ಬರ್ತದೆ. ನಾವೆಲ್ಲ ಹುಡುಗರು ಓದ್ತಿರ್ಬೇಕಾದ್ರೆ ಯಾರೋ ಬಂದು ಗ್ಯಾರಂಟಿಗೆ ಹಾಕೋತಿದ್ದ 3,000 ರೂಪಾಯಿ ಸ್ಕೂಲ್ಗೆ, ಮೋಟರ್ ಸೈಕಲ್ಗೆಲ್ಲ. ಇವತ್ತು ಆ ಕಾಲ ಇಲ್ಲ. So you can't stop any one buying a car. Road can't be widened. Roads are same roads, buildings have come up. ಎಲ್ಲ ಮನೆ ಮುಂದೆ ನೀವು ನೋಡಿದ್ದೀರಿ, ಎಲ್ಲ ಮೂರು ಮೂರು ಕಾರ್ ನಿಲ್ಸ್ಕೊಂಡವ್ರೆ, ಮಕ್ಳಿಗೊಂದು, ಗಂಡಂಗೊಂದು, ಹೆಂಡ್ತಿಗೊಂದು ನಿಲ್ಸ್ಕೊಂಡವ್ರೆ. 30-40 ಇರೋನು ನಿಲ್ಸ್ಕೊಂಡವ್ರೆ. ಏನು ಮಾಡೋಕ್ಕಾಗಲ್ಲ. ಸೊ ಬಟ್ ಏನಾದ್ರು ಒಂದು ದಾರಿ ಕಂಡುಹಿಡಿಬೇಕಲ್ಲ. So I am trying to, that is why was suggestion, expression of interest on this issue. So will do it.